ನನಗೆ ನೀರಂದ್ರೆ ಸ್ವಲ್ಪ ಭಯ. ನೀರಲ್ಲಿ ಹುಡುಗಿ ಇದ್ರೆ ಸ್ವಲ್ಪ ಸ್ವಲ್ಪ ನಮಗೆ ಆಯ್ತದೆ. ಹುಡುಗಿ ಜೊತೆಲಿದ್ರೆ ನೂರಾನೇ ಬಲ ಇದ್ದಂಗೆ. ಈ ಹಿಂಸೆ ಮಾತ್ರ ಯಾರಿಗೂ ಬೇಡ ಸ್ವಾಮಿ.
ನಮ್ ಭರತ್ ಅವರು ಬಸ್ಬಿಟ್ರು ರಾತ್ರಿ ಎಲ್ಲ ಬರ್ರ ಬರ್ರ ಅಂದ್ಕೊಂಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ? ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್, ಅವನ್ ಅವ್ರ ಅವನ್ ಅವ್ರ ಅಪ್ಪನ್ ಊಟಾರ ಸರ್ ಅವ್ರು.
ನಾನು ಎಣ್ಣೆನೇ ಹೊಡೆಯಲ್ಲ, ಸಿಗರೇಟು ಸೇದಲ್ಲ. ನಿಮ್ಗೆ ಏನ್ ಬೇಕೋ ಅದ್ ತಗೊಳ್ಳಿ. ನಾನು ಎಣ್ಣೆನೂ ಇದು ಮಾಡಲ್ಲ, ಸಿಗರೇಟು ಸೇದಲ್ಲ, ಸೈಲೆಂಟ್ ಆಗಿ. ಇನ್ನ ಮದುವೆ ಇಲ್ಲ, ಮುಂಜಿ ಇಲ್ಲ, ಎಲ್ಲ ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ತಾರೆ. ನಾವೆಲ್ಲ ಇನ್ನ ಮಕ್ಳಾಡ್ದಂಗ ಆಡ್ತಾ ಇದೀವಿ.
ಎಲ್ಲಾರ್ಗು ನಮಸ್ತೆ.
ನಮಸ್ಕಾರ ಅಣ್ಣ.
ಏನೋ ಹೊಸ್ದಾಗಿ ಏನೋ ಬಂದವನಲ್ಲ ವಿಡಿಯೋ ಮಾಡಕ್ಕೆ ಅಂತ ಅನ್ಕೋಬೇಡಿ. ಇವತ್ತು ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಹುಡುಗರ್ನೆಲ್ಲ ಹಾಕೊಂಡು ನಾನು ಟ್ರಿಪ್ ಹೊಡಿತಾ ಇದ್ದೀನಿ. ಟೈಮ್ ಎಕ್ಸಾಕ್ಟು ಇದು ಮಧ್ಯರಾತ್ರಿ ಒಂದು ಗಂಟೆ ನಲವತ್ತೆಂಟು ನಿಮಿಷ. ಏನೋ ವಿಡಿಯೋ ಮಾಡೋಣ, ಹೊಸದಾಗಿ ಪ್ರಯತ್ನ ಮಾಡೋಣ ಅಂತ ಇವತ್ತೇ ಸ್ಟಾರ್ಟ್ ಮಾಡಿದ್ದೀನಿ.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಇವಾಗ ಒಂದು ಸಿಂಪಲ್ ಆಗಿ ಸ್ಟಾಪ್ ಮಾಡಿದ್ದೀನಿ. ಊರು ಬಿಟ್ಟು ಹನ್ನೆರಡುವರೆಗೆ ಊರು ಬಿಟ್ಟೆ, ಒಂದು ನಲವತ್ತೆಂಟು ಆಗಿದೆ. ನಿಯರು ಯಡಿಯೂರ್ ಹತ್ರ ಇದ್ದೀನಿ. ಒಂದು ಟೀ ಬ್ರೇಕ್ ಹಾಕಿದ್ದೀನಿ. ಎಲ್ಲ ಮಲಗಿದವ್ರು ಈಗ ಎದ್ಬಿಟ್ರು. ಬನ್ನಿ ಏನು ಮಾಡ್ತಾರ ನೋಡೋಣ. ಏನು ತಿಂತಾ ಇದ್ದಿಲ್ಲ ರಘುಣ?
ಮದ್ದೂರು ವಡೆ ಇದು ಯಡಿಯೂರು ಯಡಿಯೂರು ತಿಂತಾ ಇದೀವಿ, ಅದಕ್ಕೆ ಯಡಿಯೂರು ವಡೆ.
ಎಲ್ಲ ಮಾಯ್ ಕಾರ್ ನನ್ ಮಗನೇ.
Jolly jolly.
ಏಯ್ ಬಾರಲ್ಲಿ, ಚಡ್ಡಿ ಹಾಕೊಂಡಿದ್ದೆ, ಅಂಡರ್ವೇರ್ ಹಾಕೊಂಡಿದ್ದೆ ಅವ್ರನ್ನ ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮನೇಲಿ ಮರ್ತೋಗ್ಬಿಟ್ಟು ಹಂಗೆ ಬಂದ್ಬಿಟ್ಟು.
ಆ ದೊಡ್ಡ ಗ್ಲಾಸಲ್ಲಿ ಕುಡಿ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ
ಅದ್ರಲ್ಲೂ ಅಷ್ಟೇ ಬಂತು.
ಪ್ಲಾಸ್ಟಿಕ್ ಇರ್ಬೋದು, ಆ ಅಣ್ಣನ ಮನಸ್ಸು ಎಷ್ಟು ದೊಡ್ಡದು ಅಂತ ನಿಮ್ಗೆ ಏನು ಗೊತ್ತು?
ನೋಡಿ ಒಂದು ಟೀ ಬ್ರೇಕು. ಟ್ರಿಪ್ಗೆ ಈಗ ಹೋಗ್ಬಿಟ್ಟು ಇವಾಗ ಪ್ಲಾನ್ ಮಾಡ್ತಾ ಇದೆಯಲ್ಲ ಎಂತ ಮಗ ಹೇಳೋ ನೀನು. ಮೂರ್ ದಿವಸ ಮುಂಚಿತವಾಗಿ ಹೇಳಿದ್ವಲ್ಲ ಮತ್ತೆ.
ಅದೇ ಮೂರು ದಿವಸದಿಂದ ಬೆಂಕಿಲ ಹತ್ರ ಹುಡುಕ್ತಾ ಇದೆ.
ಮಾತ್ ನಿಲ್ಸಿ, ಬೆಂಕಿ ಇಲ್ಲ ಕರ್ಸಲ.
ಹುಡುಗರು ಹುಡುಗರು ಬಂದ್ರೆ ಬೇಜಾರಾಯ್ತದೆ ಅಂದ್ಬಿಟ್ಟು ಬೆಂಕಿಲ ಹತ್ರ ಹುಡ್ಕೋಣ ಅಂತ ನೀನು ಬೆಂಕಿಲ ಹತ್ರ ಹುಡುಕ್ತಾ ಇದೆ. ನಮ್ಗೆ ರೂಮ್ ಹುಡ್ಕೊಂತ ನಾವು
ನಿಮ್ಮಿಬ್ರು ಹುಡುಕೋತಿದ್ರೆ ಹೆಂಗೆ? ಸಸಿ ಮೂರ್ ದಿವಸದಿಂದ ಏನ್ ಹುಡ್ಕವ್ನೆ? ಸ್ಕೂಬಾ ಡೈವಿಂಗ್ ಹುಡ್ಗಿ ಜೊತೆಲಿ ಹುಡುಗಿರ್ ಬರ್ತಾರೆ ಟ್ರೈನಿಂಗ್
ಅಂತ ಹೇಳಿದ್ರೆ ಭರತ ಗೊತ್ತಾನೆ ಅಂದ್ಬಿಟ್ಟು ನಾವು ಸುಳ್ಳು ಹೇಳಿದ್ದು. ಆದ್ರೆ ಭರತನ್ಗೆ ಅದು ಗೊತ್ತಾಯ್ತಾ ಇಲ್ಲ.
ಬೇಡಕ್ಕೆ ಬೇಡ
ಬ್ಯಾಡವಂತೆ.
ನಾನು ಎಣ್ಣೆನೇ ಹೊಡೆಯಲ್ಲ, ಸಿಗರೇಟು ಸೇದಲ್ಲ. ನಿಮ್ಗೆ ಏನು ಬೇಕೋ ಅದು ತಗೊಳ್ಳಿ. ನಾನು ಎಣ್ಣೆನೂ ಇದು ಮಾಡಲ್ಲ, ಸಿಗರೇಟು ಸೇದಲ್ಲ, ಸೈಲೆಂಟಾಗಿ.
ಟೀ ಬ್ರೇಕ್ ಆಯ್ತು. ಸೆಂಟರ್ ಫ್ರೂಟ್ ತಿನ್ಕೊಂಡು. ಏ ರಘುಣ, ಒಳ್ಳೆ ಹಾಡ್ ಹಾಕ್ಬೇಕೀಗ. ಯಾವನಾರ ನಿದ್ದೆ ಗಿದ್ದೆ ಮಾಡಿದ್ರೆ ಮಕ್ಳ ಬರತ್ತಾ ಗೊರ್ಕೆ ಗಿರ್ಕೆ ಹೊಡೆದ ನೀನು. ಇಲ್ಲಿಂದ ಒಂದು ನಾನೂರು ಕಿಲೋಮೀಟರ್ ಐತೆ, ಒಯ್ದಿವಿ ನೋಡೋಣ ಎಷ್ಟಾಯ್ತು ಅಷ್ಟು ಅಪ್ಡೇಟ್ ಮಾಡ್ತೀನಿ.
ಮಾಡೋದು.
ರೋಡಲ್ಲಿ ಸಿಕ್ತು, ರೋಡಲ್ಲಿ ಸಿಕ್ತು ಹೇಳೋದು ಇಂಥ ಟೈಮಲ್ಲಿ ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು.
ನನ್ನ ಮಗನ್ ಸವಾಸ ಮಾಡಿ ಬರೀ ಹುಚ್ಚೆ ಉಯ್ಯೋದು, ಎಲ್ಲಿ ನೋಡಿದ್ರು ಹುಚ್ಚೆ ಉಯ್ಯಕ್ ನಿಲ್ಸಿ, ಹುಚ್ಚೆ ಉಯ್ಯಕ್ ನಿಲ್ಸಿ, ಹುಚ್ಚೆ ಉಯ್ಯಕ್ ನಿಲ್ಸಿ ಅಂತ ಹಂಗೋ ಹಿಂಗೋ ಮಾಡಿ ಒಂದ್ ಐದು ಹಾಡು ಕೇಳಿಸ್ತೋ, ಇಲ್ಲೊಂದು ಹಾಡು, ಇದೊಂದು ಹಾಡು, ಇದೊಂದು ಹಾಡು ಅಂತ. ಕೊನೆಗೆ ಆಗ್ಲಿಲ್ಲ. ಹಾ ಟೈಮ್ ಇವಾಗ ಕರೆಕ್ಟಾಗಿ ಮೂರು ನಲ್ವತ್ತೊಂಬತ್ತು. ಎಲ್ಲಿದ್ದೀವಿ ಅಂದ್ರೆ ನಿಯರ್ ಯಾರು ಕಡೂರು ಏನಾಯ್ತು? ಬರ್ಲಾ ಬರುತ್ತಾ? ಟೀ ಕುಡಿಯಲ್ವೇನ? ಕುಡಿಯಲ್ವಾ? ಆಯ್ತು ಮನೆ ಕೊಡಪ್ಪ, ಹುಷಾರಾಗಿ ಆಯ್ತು.
ಮನೇಲಿ ಮನ್ಗಿರನೆ ಕರ್ಕೊಬಂದ್ ಹಿಂಸೆ ಕೊಡ್ತಾವ್ರೆ ಅಂತ ಬೈತಾವ್ನೆ.
ಯಾರು?
ಭರತ.
ನಾವೆಲ್ಲ ಹಿಂಸೆ ಕೊಡ್ತಾ ಇದೀವಿ, ಮನೇಲಿ ಹಿಂಸೆ ಕೊಡ್ತಾ ಇದ್ದೀವಿ, ಇಲ್ಲಿ ಬಂದಲ್ಲ ಅವನೇನೆ.
ಇದ ವಿಷಯ.
ಟೀ ಕುಡಿ.
ಒಂದು ನಾಲ್ಕು ಟೀ ಕುಡಿ.
ಮೂರು
ನೀನ್ ಕುಡಿಯಲ್ವೇನೋ? ಯಾಕಪ್ಪ ದಿವಸ ದಿವಸ ಕುಡಿ ಕುಡಿ.
ಹಾಲದ
ಅಲ್ಲೂ ಕುಡಿಲಿಲ್ವಲ್ಲ
ಹಾಲದಂತೆ ನೋಡು.
ನಿಮ್ಮ ಹತ್ರ ಒಂದ್ ಲೀಟರ್ ಹಾಲು ಸಿಗ್ಬೋದಾ?
ನೋಡು. ಬುಳ್ಕೊಂಬುದವ್ರಿ ಹೆಂಗ್ ಮನ್ಗದ್ ನೋಡ್ರು, ಬುಳ್ಕೊಂಬುದವ್ರಿ.
ಲವ್ ಬರತ್ತಾ? ಲವ್ ಲೇ
ಏ ಓರಿ ಏಯ್
ಲೇ,
ಈ ಹಿಂಸೆಯಲ್ಲಿ ಯಾಕಪ್ಪ ಬರ್ಬೇಕಾಗಿತ್ತು? ಹಾ,
ನೆಕ್ಸ್ಟ್ ನಿದ್ದೆ ಬರೋ ಗಂಟ ಎಲ್ಲಿ ಗಂಟೆ ಆಯ್ತದ ಅಲ್ಲಿ ಗಂಟೆ ಹೋಯ್ತೀನಿ.
ಓರಿ ಕಾಮಿಡಿ ಮಾಡ್ತು.
ಅಲ್ಲಿ ನೋಡೋಣ, ಆದ್ರೆ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳ್ಳೋದು. ಒಂದೊಂದು ರೌಂಡ್ ಟೀ ಕುಡ್ಕೊಂಡು ಹಿಂಗೆ ಮುಖ ತೊಳ್ಕೊಂಡು ಬೆಳಗ್ಗೆ ಗಂಟೆ ಹೊಂಟೋಗೋಣ ಹೆಂಗೋ. ಓ ಚಳಿ ಬೇರೆ ಆಯ್ತದಲ್ಲಪ್ಪ.
ಈ ಹಿಂಸೆ ಮಾತ್ರ ಯಾರಿಗೂ ಬೇಡ ಸ್ವಾಮಿ. ಬೆಳಗಾನ ಜರ್ನಿ ಮಾಡಿದ್ದು ನಾವು ಈ ಹಿಂಸೆಯಲ್ಲಿ.
ಅಲ್ಲಿಂದ ಕಾರ್ ಓಡಿಸ್ತೋ ಇವ್ರು, ಇಲ್ಲಿಂದ ಬಸ್ ಓಡಿಸ್ತಾರೆ.
ನಮ್ ಭರತ್ ಅವ್ರು ಬಸ್ಬಿಟ್ರು ರಾತ್ರಿ ಎಲ್ಲ ಬರ್ರ ಬರ್ರ ಅಂದ್ಕೊಂಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹ್ಮ್
ಇವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್, ಅವನ್ ಅವ್ರ ಅವನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಅರ್ಧ ಅರ್ಧ ಗೊರಕೆ ಹೊಡ್ದೇನೆ ಹಾಳು ಮಾಡ್ಬಿಟ್ಟ ನಮ್ ನಿದ್ದೆನೆಲ್ಲ.
ಇದಿದ್ಯಾ?
ಆ ನಿದ್ದೆ ಗಣ್ಣಲ್ಲೇ ಮುಂದಿನ ಜರ್ನಿ ಸ್ಟಾರ್ಟ್ ಮಾಡಿದೀವಿ.
ಅಲ್ಲಿ ಯಾರು ನೋಡು, ಶಶಿ ಶಶಿ,
ಈಗ ಸಾಗರ ಬಿಟ್ಟು ಹೋಯ್ತಾ ಇದೀವಿ. ಘಾಟ್ ಸೆಕ್ಷನ್ ಸಿಗ್ತದೆ, ಅದಕ್ಕೆ ಎಲ್ಲ ಬೆಲ್ಟ್ ಹಾಕೊಂಡು ರೆಡಿ ಆಗ್ಬಿಟ್ಟಿದೀವಿ.
ನಾನು ಇದಕ್ಕೂ ಸೇರಿಸಿ ಹಾಕೊಂಡಿದ್ದೀನಿ.
ಹೇಳ್ದ ಯಾವ್ದಕ್ಕೆ ರಘು?
ಇದು ಎದ್ದು ಬಿಟ್ಟಿತ್ತು
ಇದು ಬೆಲ್ಟ್ ಹೊಟ್ಟೆ
ಹೊಟ್ಟೆ ಹೊಟ್ಟೆದು.
ಬಟ್ಟೆ ಸ್ವಲ್ಪ ರಘುದು ದಪ್ಪ ಆಯ್ತಲ್ಲ, ಅದು ತಗೊಳಕಬಿಟ್ಟದಂತೆ ಬೆಲ್ಟ್ಗೆ, ಅದಕ್ಕೂ ಸೇರ್ಸ್ ಹಾಕೊಂಡವನೆ.
ಹ್ಮ್
ಹೇಳ್ ಬರತ್ತ ಜಾಲಿ ಜಾಲಿನ.
ಹಾ, ಜಾಲಿ ಜಾಲಿ, ಎಲ್ಲಾರು ಜಾಲಿ ಜಾಲಿ,
ಹಾ,
ಇನ್ನು ತೊಂಬತ್ತೇಳು ಕಿಲೋಮೀಟರ್ ಇದೆ.
ಹೊಟ್ಟೆ ಎಲ್ಲ ಖಾಲಿ ಖಾಲಿ.
ಖಾಲಿ ಖಾಲಿ.
ಅಲ್ಲಿ ಹೋಗ್ಬಿಟ್ಟು ಲೋಡ್ ಮಾಡ್ಬಿಡ್ತೀವಿ ಹೊಟ್ಟೆನ.
ಒಂದ್ ಹಾಡು ಹೇಳೋರು ಕಣ.
ತರರರ ಹಾ ತರರ.
ಅಯ್ಯೋ ಮುಂಡೆ ಮಕ್ಳ,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಆದ್ರೂ ಹೊಟ್ಟೆ ಹಸಿತದೆ, ನಿದ್ದೆ ಇಲ್ಲ, ಊಟ ಇಲ್ಲ, ನಾಷ್ಟ ಇಲ್ಲ,
ಕಣ್ಣಿಗೆ ನಿದ್ದೆ ಇಲ್ಲ. ಬೆಳಗಾನ ಜರ್ನಿ ಈಗ ಹೋಯ್ತಾ ಇದೀವಿ, ಇನ್ನೂ ಹೋಯ್ತಾ ಇದೀವಿ.
ಇನ್ನೂ ಹೋಯ್ತಾ ಇದೀವಿ, ನೂರು ಕಿಲೋಮೀಟರ್ ಇದೆ, ತೊಂಬತ್ತಾರು ಕಿಲೋಮೀಟರ್ ಆಯ್ತು ಇನ್ನ.
ತಲೆ ನಾವು ಖಂಡಿತ ಡೆಸ್ಟಿನೇಷನ್ ರೀಚ್ ಆಯ್ತೀವಿ, ನಿಮ್ಗೆ ತೋರ್ಸೇ ತೋರಿಸ್ತೀವಿ ಸ್ಕೂಬಾ ಡೈವಿಂಗು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅದ್ರಲ್ಲಿ ಇಬ್ರು ಬರಲ್ಲ ಅಂತ ಹೇಳ್ತಾವ್ರೆ.
ಇಬ್ರು ಬರಲ್ಲ ಅಂತವ್ರೆ, ಅವ್ರನ್ನ ಇಲ್ಲಿಂದಾನೇ ಗೇಟ್ ಪಾಸ್ ಕೊಟ್ಬಿಡ್ತೀವಿ. ಬರ್ಲೇಬೇಕು, ಬಂದಿರೋ
ಇಲ್ಲಿಂದ ಒಂದ್ ಕೆಂಪು ಬಸ್ ಹತ್ತಿಸ್ಬಿಡ್ತೀವಿ.
ಐದ್ ಜನ ಐದ್ ಜನ ಏನ್ ಬಂದಿದೀವಿ, ಐದ್ ಜನ ಆಡ್ಲೇಬೇಕು, ಇಳಿಲೇಬೇಕು.
ಆಡ್ಲೇಬೇಕು.
ತಲೆ ಮೇಲೆ ತಲೆ ಬೀಳಿ. ನನ್ಗೆ ನೀರಂದ್ರೆ ಸ್ವಲ್ಪ ಭಯ, ನೀರಲ್ಲಿ ಹುಡುಗಿ ಇದ್ರೆ ಸ್ವಲ್ಪ ಸ್ವಲ್ಪ ನನ್ಗೆ ಆಯ್ತದೆ.
ಜಾಸ್ತಿ ಭಯ.
ಹುಡುಗಿ ಇದ್ರೆ ನಮ್ಗೆ- ಹುಡುಗಿ ಜೊತೆಲಿದ್ರೆ ನೂರಾನೇ ಬಲ ಇದ್ದಂಗೆ.
ಯಾಕೆ ಅಂದ್ರೆ ಅದು
ಅಲ್ಲ, ನಿನ್ಗೆ ಯಾರು ಹೇಳಿದ್ದು ಸ್ಕೂಬಾ ಡೈವಿಂಗ್ ಟ್ರೈನಿಂಗ್ ಹುಡುಗಿರ್ ಟ್ರೈನಿಂಗ್ ಕೊಡ್ತಾರೆ ಅಂತ ಯಾರು ಹೇಳಿದ್ ನಿನ್ಗೆ?
ಇವ್ರು ಸಸಿ ಹೇಳ್ದ, ಸಸಿ ಯಾರ ಹುಡುಗಿನ
ಏ, ಇವ್ರು ಬರ ಇವ್ರು ಬರಲ್ಲ ಅಂದ್ರಲ್ಲ, ಇವ್ರು ಬರ್ಲಿ ಅಂತ ಆತರ.
ಇಲ್ಲ ಇಲ್ಲ ಇಲ್ಲ, ನಾವು ಬರಲ್ಲ ಅಂತ ಹೇಳಿಲ್ಲ ಯಾವತ್ತು.
ಅವಾಗ ಹುಡುಗಿ ಕೊಡ್ತಾಳೆ ಅಂತ ಭರತ ಚಕ್ಕ ತಪ್ಕೊಂಡ್ಬಿಟ್ಟ.
ಒಟ್ಟಲ್ಲಿ ಭರತ ಒಪ್ಕೊಂಡಿದ್ದು, ಹುಡುಗಿ ಟ್ರೈನಿಂಗ್ ಕೊಡ್ತಾರೆ ಅಂದಾಗೆ ಭರತ ಒಪ್ಕೊಂಡಿದ್ದು.
ಪೋಲಿ ಬಡತದೆ.
ನಾನು ಬರಲ್ಲ ಅಂತಾನೆ ಹೇಳಿದ್ದು, ಹುಡುಗಿರ ಅಂದ್ಮೇಲೆ ಸ್ವಲ್ಪ ಮನಸ್ಸು ಚೇಂಜ್ ಮಾಡಿದೆ.
ಆದ್ರೂ
ಈಗ ಮತ್ತೆ ಹುಡುಗರು ಅಂತವ್ರೆ, ಆದ್ರೂ ನನ್ಗೆ ಯಾಕೋ ಆಯ್ತಾ ಇಲ್ಲ ಸ್ವಲ್ಪ.
ಅನ್ಪ್ಲಾನ್ ಅಲ್ಲಿ ಹೋಯ್ತಾ ಇರೋದು ಅಂದ್ರೆ ಏನು ಪ್ಲಾನ್ ಇಲ್ದಂಗೆ ಹೋಯ್ತಾರ ಟ್ರಿಪ್ ಇದು.
ಪ್ಲಾನ್ ಇಲ್ದೆ ನಂದೊಂದು ಆಸೆ ಇದೆ.
ಏ ಮುಚ್ಚು ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ.
ಒಂದ್ ಪಾಲ್
ನಿನ್ನ ಆಸೆಗೆ ಮಿತಿ ಇಲ್ಲ ಇಲ್ಲಿ. ನಿನ್ನ ಆಸೆಗೆ-
ಒಂದು ಒಂದು ವಿದೇಶಿ ಟ್ರಿಪ್ ಮಾಡ್ಬೇಕು ಅನ್ನೋದು ಆಸೆ ಇದೆ. ಖಂಡಿತ ನಿಮ್ಮೆಲ್ಲರ ಆರೈಕೆ, ಸಹಕಾರ, ಬೆಂಬಲ, ಸಹಕಾರದಿಂದ ನಾವು ಮುಂದೆ ಒಂದಿನ ಹೋಗೇ ಹೋಯ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಅದನ್ನು ಒಂದು ವಿಡಿಯೋ ಮಾಡಿ ಹಾಕೋಣ. ಮೊದಲಿಗೆ ನಮ್ಮ ಏಷ್ಯಾ ಖಂಡದಲ್ಲಿ ಯಾವ್ದಾರ ಒಂದು ಒಳ್ಳೆ ದೇಶನ ಹುಡುಕಿ ಮಾಡೋಣ.
ಮಾಡ್ಬೇಡ ಅದಕ್ಕೆ.
ಇನ್ನ ಮದುವೆ ಇಲ್ಲ, ಮುಂಜಿ ಇಲ್ಲ, ಎಲ್ಲ ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ತಾರೆ.
ಹ್ಮ್, ನಾವ್ ನೋಡ್ರಿ ಮಕ್ಳಾಡ್ದಂಗ್ ಆಡ್ತಾ ಇದೀವಿ ಇನ್ನ.
ನಾವೆಲ್ಲ ಇನ್ನ ಮಕ್ಳಾಡ್ದಂಗ್ ಆಡ್ತಾ ಇದೀವಿ.
ಎಲ್ಲ ಕರೆಕ್ಟ್ ಆಗಿ ಹೇಳ್ತಾವನೆ.
ನಂದಿರ್ಲಪ್ಪ, ನೀವು ಮೂರ್ ಜನ ಹೇಳ್ಕೊಳ್ರಪ್ಪ.
Jolly jolly. ನಾವ್ ಹೆಂಗದ ಏನು ಅಂತ ಇದೀವಿ, ಭರತಣ್ಣಗೆ ಎಲ್ಲ ಗೊತ್ತು, ಅವ್ರ ಹತ್ರ ಕೇಳಿ ತಿಳ್ಕೊತೀವಿ ಈಗ. ಭರತ್ ಸಂಸಾರ, ಮದ್ವೆ,
ಸಂಸಾರ ಅಂದ್ರೆ ಏನು? ಮದ್ವೆ, ಮಕ್ಳು ಏನ್ ಹೊರೆ ಬೀಳ್ತದೆ,
ಹೆಂಗಿರ್ತದೋ ಏನು ಅಂತ ನಾವ್ ಅನ್ಕೊಂಡಿದ್ವಿ. ಹೆಂಗಿರ್ತದ ಏನು ಅಂತ.
ಹೆಂಗೆ ಇವಾಗ ಮದ್ವೆ ಆದ್ಮೇಲೆ ಚೆನ್ನಾಗಿರ್ತದೋ, ಮದ್ವೆ ಮುಂಚೆ ಚೆನ್ನಾಗಿರ್ತದೋ?
ಮದ್ವೆಗಿಂತ ಮುಂಚೆ ಮದ್ವೆ ಆಗದವ್ರಿಗೆ ಸರಿ, ಮದ್ವೆ ಆದ್ಮೇಲೆ ಮದ್ವೆ ಆಗಿರೋದು ಗೊತ್ತು.
ಅದೇ ಅವ್ನ್ ಏನ್ ಹೇಳ್ತಾವನೆ ಅಂದ್ರೆ, ನಿಮ್ಗೆಲ್ಲ ಒಂದೇ ಚಿಂತೆ, ಮದ್ವೆ ಚಿಂತೆ, ನನಗ್ ಸಾವಿರ ಚಿಂತೆ ಮದ್ವೆ ಆದ್ಮೇಲೆ ಅಂತ. ಸಿಂಪಲ್ ಆಗಿ ತಿಗ ಮುಚ್ಕೊಂಡಿರು ಅಂತ ಹೇಳ್ತಿದ್ದೆ.
ಏನೇ ಬಂದ್ರು ಎದೆ ಕೊಟ್ಟು
ನಿಂತ್ಕೋಬೇಕು.
ಯಾರಿಗೆ ಯಾರಿಗೆ ಎದೆ ಕೊಡ್ಬೇಕು ಸಾ?
ಅವ್ರು ಹೇಳ್ತಾ ಇರೋದು ಕಷ್ಟಗಳಿಗೆ ಎದೆ ಕೊಟ್ಟು ನಿಲ್ಬೇಕು, ಹಿಂಜರಿ- ಹಿಂಜರಿಬಾರ್ದು ಅಂತ ಹೇಳ್ತಾ ಇರೋದು.
ಓ, ಹಂಗೆ. ಸರಿ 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 ಸರ್.
ಹ್ಮ್, ನೀವೇನೇನೋ ತಪ್ಪು
ನಾನೆಲ್ಲ ಹೊಂಟಾಗಿದೆ.
ಯುದ್ಧಕ್ಕೆ ಅಂತ ನಿಂತ್ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು.
ಲೆಕ್ಕ ಹಾಕ್ಬಾರ್ದು, ಚುಚ್ತಾ ಇರ್ಬೇಕು.
ಮದ್ವೆ ಆದ ನಿಂತ್ಕೊಳ್ಬೇಕು ಸರ್.
ಈಗ ನಮ್ಮ ನಮ್ ಸಸಿ ಯಾವಾಗ ಹುಷಾರಿಲ್ಲ ಹುಷಾರಿಲ್ಲ ಅಂತ ಇದು ಮಾಡ್ತಾ ಇರ್ತಾನೆ.
ಕರೆಕ್ಟ್ ಆಗಿಲ್ಲ ಚುಚ್ಚ.
ಅವ್ನಿಗೆ ಯಾರ್ದಾರು ನರ್ಸ್ ಇಲ್ಲ ಇಲ್ಲ, ಯಾರ್ದಾರು
ಮದ್ವೆ ಆದ್ಮೇಲೆ ಸರ್ ಐತಾನೆ.
ನರ್ಸ್ನೇ ಹುಡುಕ್ಬೇಕು.
ನರ್ಸ್ನ ನರ್ಸ್ನ ಹುಡುಕಿ ಮದುವೆ ಮಾಡ್ಬೇಕು ಅವ್ನಿಗೆ. ಹುಷಾರಿಲ್ಲ ಅಂದಾಗೆಲ್ಲ ಅವಳು ಚುಚ್ಲಿ, ಹುಷಾರಾದ್ಮೇಲೆ ಇವ್ನ್ ಚುಚ್ತಾನಲ್ಲ.
ಅಲ್ಲ, ಏನಾಗ್ಲಿ ಶಶಿಗೆ ಒಂದ್ ಒಳ್ಳೆ ಹುಡುಗಿ ಸಿಗ್ಲಿ. ಯಾರ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಶಶಿನ್ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾದಲ್ಲಿ ಅವನೇ ಪಟ್ ಅಂತ ರಿಪ್ಲೈ ಮಾಡ್ತಾನೆ, ಅದ್ರಲ್ಲೇನಿಲ್ಲ.
ಒಳ್ಳೆ ಹುಡುಗ.
ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಅದು ಸೆಕೆಂಡ್ರಿ. ನೀವು ಡಿ ಪಿಲಿ ಹುಡುಗಿ ಫೋಟೋ ಇರ್ಬೇಕಷ್ಟೇ.
ಅಷ್ಟೇ, ಅವ್ನ್ ಸಸಿ ದಾಸ ಮಾಡೋದು.
ಶಶಿಕುಮಾರ್ ಕೆ ಶಶಿಕುಮಾರ್ ಕೆ
ಇವ್ನು. ಮಾಡೋದು ಇವ್ನು. ಚಕ್ಕಂತ ಮಾಡ್ಬಿಟ್ಟಿರ್ತಾನೆ.
ಚಕ್ಕನ್ ಮಾಡ್ತಾನೆ.
ಈಗ ಎರಡು ವರ್ಷದಿಂದ ಮೆಸೇಜ್ ಮಾಡಕ್ ಗೊತ್ತಿರಲಿಲ್ಲ, ಈಗ ಚಕ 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 ಅಂತ ಮಾಡ್ತಾನೆ.
ಅಪ್ಪ, ನನ್ ಗುರುಗಳೇ ನೀವು. ನೀವ್ ಹೇಳ್ಕೊಟ್ಟಿದ್ದ ದಾರಿಲಿ ನಾವ್ ಬರ್ತಾ ಇದೀವಿ. ಏನಪ್ಪ, ಏನ್ ರೋಗೋಣ?
ಅಂದ್ ಅಂದಂಗ್ ಸಾ, ಇದು ಇನ್ಸ್ಟಾಗ್ರಾಮ್ ಅಂದ್ರೆ ಏನ್ ಸಾ?
ಆದ್ರೂ ಇದು ಸ್ವಲ್ಪ ತರಲೆ ಐತೆ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.